Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆದಿಂದ ಎಲ್ಲ ರೈತರ, ಕರ್ನಾಟಕ ರೈತರಿಗೆ ನಮಸ್ಕಾರ, ಮಾಧ್ಯಮವ್ರಿಗೆ ನಮಸ್ಕಾರ. ಮಾಧ್ಯಮ ಥ್ರೂ ನಾವು ಏನು ತಿಳಿಸ್ಬೇಕಂತಂದ್ರೆ, ರೈತರಂದ್ರೆ ಹಸಿರು ಕ್ರಾಂತಿ. ರೈತರಿಗೆ ಈಗ 2-3 ವರ್ಷ ಆತ ಬೆಳೆ ಬಂದಿಲ್ಲ. ಈಗ ಮಳೆ ಜಾಸ್ತಿ ಆದರೆ ಬೆಳೆ ಹಾನಿ ಆಗೈತಿ. ಈಗ ಬ್ಯಾಂಕ್ದವ್ರು ನೋಟಿಸ್ ಕೊಡಕತ್ತಾರ. ಆ ಬ್ಯಾಂಕ್ದವ್ರಿಗೆ ಪಗಾರ ಐತಿ, ರೈತರಿಗೆ MSP fix ಆಗಿಲ್ಲ. ಕೇಂದ್ರ ಅವರು ರೈತರಿಗೆ MSP fix ಮಾಡ್ತೀನಿ ಮತ್ತು ಸಾಲ ಮನ್ನಾ ಮಾಡ್ತೇನೆ ಅಂದಿದ್ರು. ರಾಜ್ಯ ಸರ್ಕಾರನೂ ಇನ್ನೂವರೆಗೆ ಸಾಲ ಮನ್ನಾ ಮಾಡಲಿಲ್ಲ. ಮತ್ತು ಕೇಂದ್ರ ಅವರು MSP fix ಮಾಡಿ ಮತ್ತು ಮೋದಿಯವರು ಫಸ್ಟ್ ಭಾಷಣದಾಗ ಹೇಳಿದ್ರು ರೈತರ ಸಾಲ ಮನ್ನಾ ಮಾಡ್ತೇನೆ ಅಂತ. ಇವತ್ತುವರೆಗೆ ರೈತರ ಸಾಲ ಮನ್ನಾ ಆಗಿರಲಿಲ್ಲ. MSP fix ಆಗಿ ಮತ್ತು ಈ ಬ್ಯಾಂಕ್ ನೋಟಿಸ್ ಅವ್ರು ಏನು ಕೊಡ್ತಾರೆ, ಅವರು ಫಸ್ಟ್ ಸರ್ಕಾರಕ್ಕೆ ನೋಟಿಸ್ ಕೊಡಬೇಕು, ಆಮೇಲೆ ರೈತರಿಗೆ ನೋಟಿಸ್ ಕೊಡಬೇಕು. ಯಾಕಂದ್ರೆ ರೈತರ ಪರಿಸ್ಥಿತಿ ಹೆಂಗಾಗೈತಿ ಅಂದ್ರೆ ಏನು ಬೆಳಿಲಾರ್ದ ಆತ್ಮಹತ್ಯೆ ಮಾಡ್ಕೊಲಿಕತ್ತಾರೆ. ಅದು ಸಹ ನಾ ಎಲ್ಲ ರೈತರಿಗೆ ವಿನಂತಿ ಮಾಡ್ತೇನೆ, ಆತ್ಮಹತ್ಯೆ ಮಾಡ್ಕೋಬೇಡ್ರಿ. ರೈತರ ಬ್ಯಾಂಕ್ದವ್ರಿಗೆ ಸರ್ಕಾರಿಗೆ ಮೊದಲು ನೋಟಿಸ್ ಕೊಟ್ಟು ನಿಮ್ಮ ನೋಟಿಸ್ ಕೊಟ್ಟಂತ ನಾವು ವಿನಂತಿ ಮಾಡ್ಕೊತೇನೆ. ಫಾರೂಕ್ ಕಿಲ್ಲೇದಾರ್, ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷ ಧಾರವಾಡ.
ಹಾಗೂ ನಮ್ಮ ಮಾಧ್ಯಮ ವರ್ಗದವ್ರಿಗೂ ನಮಸ್ಕಾರ ಹೇಳುತ್ತಾ, ಇವತ್ತಿನ ಒಂದು ಈ ಯಾವುದು ಸುದ್ದಿಗೋಷ್ಠಿಯನ್ನು ಮಾಡ್ಬೇಕಂತಂದ್ರೆ, ನಮ್ಮ ಬಿತ್ತಕ್ಕಂಥ ರೈತರಿಗೆ ಬಿತ್ತು ಟೈಮ್ದಾಗ ಯಾವುದು ನಮ್ಮ DAP ಗೊಬ್ಬರ ಹರಕತಿ ಇರ್ತೈತಲ್ಲ, ಆ ಟೈಮ್ದಾಗ DAP ಬಂದ್ ಮಾಡ್ತಾರೆ. ಆ DAP ಯಾವುದೋ ಒಂದು ಕಾರಣದಿಂದ ಬಂದಾಗಿತ್ತಪ್ಪ ಅಂತಂದ್ರೆ, ಯಾ ಮಳಿ ಜಳಿ ಜಾಸ್ತಿ ಆದಾಗ ಯೂರಿಯಾ ಗೊಬ್ಬರ ಹಾಕ್ಬೇಕಪ್ಪ ಹಂಗಾರೆ ಏನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಬೆಳೆ ಬೆಳೆಸ್ಕೋಬೇಕಂತಂದು ಯೂರಿಯಾ ಗೊಬ್ಬರ ಕೇಳಕ್ಕೆ ಹೋದ್ರೆ ಅಗದಿ ಹರಕತಿ ಟೈಮ್ದಾಗ ಯೂರಿಯಾ ಗೊಬ್ಬರಗಳನ್ನು ಸರ್ಕಾರಗಳು ನಮ್ಮನ್ನು ಬಂದ್ ಮಾಡ್ತಾವೆ. ಈ ಟೈಪ್ ಒಮ್ಮೆ ಆ ಗೊಬ್ಬರ ಬಂದ್ ಮಾಡೋದು, ಒಮ್ಮೆ ಈ ಗೊಬ್ಬರ ಬಂದ್ ಮಾಡುವಂಥ ಎಲ್ಲ ಯೋಜನೆಗಳನ್ನು ಹಾಕ್ಕೊಂಡು ಕಾಸ ಇವರು ಎಲ್ಲರೂ ನಮ್ಮನ್ನ ಏನು ಮಾಡಕತ್ತಾರಪ್ಪ ಅಂದ್ರೆ ಎತ್ತು ಏರಿಗಿಳಿತು ಕ್ವಾನ್ ಕೇರಿಗಿಳಿತು ಅನ್ನೋಂಥ ಕಾರ್ಯಕ್ರಮಗಳು ಮಾಡಕತ್ತಾರ. ನಾವು ಏನೋ ಅಲ್ಪ ಸ್ವಲ್ಪ ಬೆಳೆ ಬಂದತ್ತಂದ್ರೆ ಬೆಳೆಗೂ ಆ ಬೆಳೆಗಳಿಗೂ ಒಂದು ನಿಗದಿತವಾದಂಥ ಬೆಲೆಗಳನ್ನು ಕೊಡೋಂಗಿಲ್ಲ, ಬೇಕಾದ ಟೈಮ್ದಾಗ ನಾವು ರಸಗೊಬ್ಬರನ್ನು ಕೊಡೋಂಗಿಲ್ಲ. ರೈತರ ಮೇಲೆ ಸರ್ಕಾರಗಳು ಈ ಥರ ದಿನನಿತ್ಯ ನಮ್ಮನ್ನು ದೇಶದ ಬೆನ್ನೆಲುಬು ಅಂತ ಹೇಳೋದು, ಹೊಟ್ಟೆ ಮೇಲೆ ಚೂರಿ ಹಾಕುವ ಕೆಲಸಗಳನ್ನು ಮಾಡ್ತಿರೋದ್ರಿಂದ ನಾವು ಹುಬ್ಬಳ್ಳಿಯ ಮುಖಾಂತರ ಯಾವಾಗ ನಮ್ಮ DC ಕಚೇರಿ, ಧಾರವಾಡ DC ಕಚೇರಿವರೆಗೂ ಪಾದಯಾತ್ರೆಗಳನ್ನು ಇಟ್ಕೊಂಡಿವಿ. ದಯಮಾಡಿ ಇದೆಲ್ಲದಕ್ಕೂ ನಮ್ಮ ಕರ್ನಾಟಕದ ರಾಜ್ಯ ರೈತ ಧಾರವಾಡ ಜಿಲ್ಲೆಗೆ ಬಂದು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಯಶಸ್ವಿ ಕೊಡಬೇಕಂತೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡಿಕೊಡ್ತೇನೆ. ನಾನು ಧಾರವಾಡ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷ.